ಸುಬ್ಬಿ ಸುಬ್ಬಿ, ಏನ್ ಮಾಡಕತ್ತಿ? ಯಾರು? ಬರ್ರಿ ಒಳಗ. ಏ ಕುಂದ್ರ, ನೀನು ನಾಷ್ಟ ಮಾಡಿದೇನು ಹಂಗ ಬಂದೆ? ಅಯ್ಯ ಮ್ಯಾಲ್ ಕುಂದ್ರ, ತಳಕ್ ಕುಂತಿಲ್ಲ, ಮ್ಯಾಲ್ ಕುಂದ್ರ, ಕುರ್ಚಿ ಮ್ಯಾಲ್ ಕುಂದ್ರ. ಇಲ್ವಾ, ಇಲ್ಲೇ ಕುಂದಿರ್ತೀನಿ. ಭಾಳ ಬ್ಯಾಸರ ಆಗೈತಿ ಮನ್ಸಿಗೆ, ಅದಕ್ಕೆ ನೀನ್ ಬಿಟ್ರೆ ಯಾರದಾರ ಸುಬ್ಬಿ? ಅದಕ್ಕೆ ಬಂದೆವ, ಮನ್ಸಿಗೆ ಭಾಳ ಅಂದ್ರೆ ಭಾಳ ಬ್ಯಾಸರ ಆಗೈತಿ. ಯಾಕ, ಏನಾಯ್ತು ಅಷ್ಟಕ್ಕೆ ಬ್ಯಾಸರ ಮಾಡ್ಕೊಂಡು? ಸುಬ್ಬಿ, ಏನು ಹೇಳಿ, ಎಷ್ಟು ಕನಸು ಕಂಡಿದ್ನಲ್ಲ, ಯಾವುದು ನೆರವೇರಂಗಿಲ್ಲ. ಬರೀ ಇಷ್ಟ ನನ್ನ ಜೀವನ, ಗೊತ್ತಾಯ್ತು ನನಗೆ. ಭಾಳ ಬ್ಯಾಸರ ಆಕತೈತಿ ವಾ ಇವಾ, ನನಗೆ ಭಾಳ ಬ್ಯಾಸರ ಆತೈತಿ ಸುಬ್ಬಿ. ನಿನ್ ಬಿಟ್ರೆ ಯಾರದಾರ ಹೇಳು? ಅದಕ್ಕೆ ಓಡ್ಕೊಂಡು ಓಡ್ಕೊಂಡು ಬಂದೆವ ಇವ, ನಿನ್ ಮುಂದೆಲ್ಲ ಕಷ್ಟ ಹೇಳ್ಕೋಬೇಕಂತೇಳಿ. ಯಾಕ ಮಲ್ಲಿಕ, ಯಾಕ ಅಷ್ಟೇ ಬೇಸರ ಮಾಡ್ಕೊಂಡು? ಹಾಂ, ಏನದ್ ಪೂರ ಹೇಳು. ಸುಬ್ಬಿ, ಏನು ಹೇಳಿ, ಎಲ್ಲ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ, ಇಲ್ಲೇ ಬಂದು ಎಲ್ಲ ಕಳ್ಕೊಂಡೆ. ಭಾಳ ಮನಸ್ಸಿಗೆ ಚುಚ್ಚದಂಗ ಆಕತೈತಿ ವಾಯವ್ವ, ಚುಚ್ಚದಂಗ ಆಕತೈತಿ. ಏ, ಇಲ್ಲಿ ಯಾವಾಗ ಬಂದಿದ್ದೆ ನೀನು ಕಳ್ಕೊಳಕ? ಏನ್ ತಂದಿದ್ದೆ ಯವ್ವ? ಇಲ್ವಾ, ನೀ ಏನು ತಂದೆ ಇಲ್ಲ. ನಾ ನನಗೂ ಏನು ಸಿಕ್ಕಿಲ್ಲ ಬಿಡು, ಸಿಕ್ಕಿದ್ರೆ ನಾನು ನಿನಗೆ ಕೊಡ್ತಿದ್ದೆ. ಇಲ್ಲ, ನೀ ಯಾವಾಗ ಬಂದು ಇಲ್ಲಿ ಕಳ್ಕೊಂಡಿ? ಇವ ನನಗೇನು ಅರ್ಥನ ಆಕತಿಲ್ವಾ ಇವ? ಯಾ ಸರಿ ಏನಾಯ್ತಾಗ ಹೇಳ ನೀನು. ಇಲ್ಲಿ ಬಂದು ಕಳ್ಕೊಂಡೆ? ಯವ್ವ ಯವ್ವ ಯವ್ವ, ನನಗಂದ್ರೂ ಸಿಕ್ಕಿಲ್ವ, ಮತ್ತೆ ನಮ್ಮ ಮ್ಯಾಗ ಕಳ್ಕೊ ಹೊರಸ್ಬೇಡ ನೀನು. ಇಲ್ಲೆಲ್ಲ ಯವ್ವ, ನಿಮ್ಮ ಮನ್ಯಾಗಲ್ಲ, ಈ ಊರಾಗ, ಈ ಊರಿಗೆ ಬಂದು ನನ್ನ ಮನಸ್ಸನ್ನ ಕಳ್ಕೊಂಡು ಬಿಟ್ಟಿದ್ದೆ. ಮತ್ತೆ ತಾನ ಬಂದು ಕುಂತದು. ಅದಕ್ಕೆ ತುಂಬ ಬೇಸರ ಆಕತೈತಿ. ಹ್ಞೂ ಗೌಡ್ರು, ನೀನು ಭಾಳ ಮೋಸಗಾರದಿ, ನೀನು ಚಲೋ ಇಲ್ಲ, ನೀ ಹಂತಕಿ, ನನ್ನ ಗಂಡ ನನ್ನ ಹೆಂಡತಿ ಒಂದು ಕಿರ್ಬಳಾಗಂಗಿಲ್ಲ ನೀನು, ಅಂತವಳು ಇಂಥವಳು ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ನವ. ಏನು ಮಾಡೋದು, ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಸತ್ತು ಬಿಡೋಣ ಈ ಸದ್ದ ಅಂತ ಅನಿಸ್ತು. ಆದರೂ ಅವನ ಮುಂದೆ ಚಾಲೆಂಜ್ ಮಾಡಿ ನಾನು, ನಿನ್ನ ಮುಂದೆ ಎಂತವನ ಜೊತೆ ನಾ ಇರ್ತೀನಿ ನೋಡು ಅಂತ ಹೇಳಿ. ಬರೀ ಇದಾತಲ್ಲ ನನ್ನ ಹಣೆ ಬರ ಸುಬ್ಬಿ. ಏನು ನನಗೇನು ಯಾರು ನನಗೆ ಬಂದು ನಿಂದ್ರುದಿಲ್ಲ ಏನು ಜೀವನದಾಗ ಇಟ್ಟ ನಂದು ಹಿಂಗಂದ್ರ? ಯವ್ವ, ಅದು ಅಷ್ಟೇ ಅಲ್ಲ, ಇಬ್ರು ಗಂಡ ಹೆಂಡತಿ ಒಬ್ರಿಗೊಬ್ರು ಬಿಟ್ಟಿರಂಗಿಲ್ಲ, ಕೈ ಕೈ ಹಿಡ್ಕೊಂಡು ಅಡ್ಡಾಡ್ತಾರ. ಹಾ, ಆ ಬಡ್ಡಿ ಇಸ್ಕೊಂಬರಕ್ ಹೋಗ್ಬೇಕಾದ್ರೂ ಇಬ್ರು ಕೂಡಿ ಹೋಗುದು, ಕೈ ಹಿಡ್ಕೊಂಡೆ ಹೋಗುದು. ಎಷ್ಟು ಚಂದ ಹೇಳಂದಿ, ಹಳಿ ನಟಿ ಲೀಲಾವತಿ ಅವ್ರು ಅದ ಇದ್ರಲ್ಲ ಅವ್ರಂಗ ಇಷ್ಟು ಚಂದ ಡ್ರೆಸ್ ಮಾ ಇದನ್ನ ಸೀರೆ ಉಟ್ಕೊಂಡು, ತಲೆ ತುರುಬಕ್ಕ ಹೂ ಇಟ್ಕೊಂಡು, ಅಬ್ಬಾ ನೀ ನೋಡ್ಬೇಕು, ದಿನಕ್ಕೊಂದೊಂದು ಸ್ಟೈಲ್ ಸೀರೆ ಉಟ್ಕೊಂತಾಳ. ಅಯ್ಯೋ, ನನಗದನ್ನ ನೋಡಿ ಹೊಟ್ಯಾಗ ಬೆಂಕಿ ಬಿದ್ದು ನಾನು ಮೋಸಗಾರ ಹಂಗ ಹಿಂಗಂತ ಗೌಡ್ರಿಗೆ ಬೈನ್ಯ. ಅದಕ್ಕೆ ನೀ ಹಿಂತೆಕಂತ ಗೊತ್ತಿಲ್ಲ, ಕೇಟಿದ್ರು ನನ್ನ ಹೆಂಡತಿ ನನ್ನ ಹೆಂಡತಿ ಕಿರ್ಬಳಾಗಂಗಿಲ್ಲ ಹಂಗೆ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡಿದ. ಆಕಿನೂ ಮನೆ ಬಿಟ್ಟು ಹೋಗತ್ತಂದ್ಲು. ಬಂದೆವ, ನಂದೇನು ಈ ಒಂದು ಚೀಲ ತಗೊಂಡ ಸಾಲಾಗಿದ್ದೆ, ನಿಮ್ಮ ಮನೆಗೆ ಬರ್ಬೇಕಂದೆ. ನಿಮ್ಮ ಮನ್ಯಾಗ ನೀವು ಕೃಷ್ಣನ್ ಇರ್ತಾನ ಮತ್ತೇನಾರ ಅಂತಾರಂತಂದು ಬರ್ಲಿಲ್ಲವ. ಈಗ ಮುಂಜಾನೆ ಎದ್ದು ಅದಕ್ಕೆ ಬಂದಿನವ. ನಾ ಒಂದು ಎರಡು ದಿನ ನಿಮ್ಮ ಮನ್ಯಾಗ ಇರ್ತೀನಿ, ನನಗೆ ಇರಾಕ ಜಾಗ ಕೊಡ್ತೀಯಾ? ಹೌದಾ, ಇಷ್ಟೆಲ್ಲ ಆಯ್ತಾ, ಬರ್ಬೇಕಿಲ್ಲ? ರಾತ್ರಿನಾಗ ಇಲ್ಲೇ ಮಕ್ಕೊಂತಿದ್ದಿ ಊಟ ಮಾಡಿ. ಹಾಂ, ನಿನ್ನ ಗೆಳತಿ ಅಂದ್ರೆ ಜೀವಕ್ಕೆ ಜೀವ ಕೊಡ್ತೀವಿ. ಹಾಂ, ನೀನು ಜೀವಕ್ಕೆ ಜೀವ ಕೊಡ್ಬೇಕಂಗ ಇರಬೇಕು. ನಾನೇನು ಹಂಗಿಲ್ವಾ, ನಿನ್ನ ಭಾಳ ನಂಬಿನಿ. ಹಾಂ, ನನಗೆ ನೀನು ಚಿಕನ್ ಊಟ ಮಾಡಿಸಿ, ಥರ ಥರದ ಅಡುಗೆ ಮಾಡಿ, ನನಗೆ ಅಷ್ಟು ಇದು ಇಲ್ಲನು? ಹಂಗೇನಿಲ್ಲವ ಯವ್ವ, ನಾವು ನಾಟಕ ಕಂಪ್ನ್ಯಾಗ ಕೆಲಸ ಮಾಡಿದವರು, ನಾವು ಭಾಳ ನಿಯತ್ತಿನ ಮನುಷ್ಯರು, ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ. ಒಂದು ಎರಡು ದಿನ ಅಲ್ಲ ಎಲ್ಲಾರ ಕೆಲಸ ನೋಡಕತ್ತೆ ಮತ್ತೆ ಹೆಂಗೆ ಮತ್ತೆ? ಹ್ಞೂ, ಕೆಲಸ ಇನ್ನು ಯಾರ ಮನ್ಯಾಗೂ ಈ ಬಾ ಬಾಂಡೆ ತಿಕ್ಕುದು ಅಂತ ಕೆಲಸ ಬಿಟ್ಬಿಡ್ತೀನಿವ, ಎಲ್ಲರ ಹೊಲದಾಗ ಕೂಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಅದ್ರ ಸಂಬಂಧ ಹೆಂಗೆ ಮಾಡಲಿ ಅಂತ ನಿನ್ಗೆ ಕೇಳಕ್ಕೆ ಬಂದೆ, ಏನು ಮಾಡಲಿ? ಎಲ್ಲರ ಹೊಲದಲ್ಲಿ ಕೆಲ್ಸಕ್ಕೆ ಹೋದ್ಲೆ ನಾ ಕೂಲಿ ಕೆಲ್ಸಕ್ಕೆ, ಮತ್ತು ಏನಾರ ಯಾವ್ದಾರ ಒಂದು ಹಚ್ಚಿ ಕೊಡ್ತೀಯ ಅಂತ.
ಇಲ್ಲ, ಮುಂಜಾನೆನ ಯಾರಕ್ಕ ಊರಿಗೆ ಹೋಗ್ಯಾರ. ಅಲ್ಲಿ ಅವ್ನ ದೋಸ್ತ ದುಬೈಯಿಂದ ಬಂದಾನಂತ. ಅಂದ್ರೆ ಫಸ್ಟ್ ಬೆಂಗಳೂರು ಬಂದಿದ್ರಂತ, ಬೆಂಗಳೂರಿಂದ ಈ ಕಡೆ ಬಂದಾರಂತ ಸಿಟಿಗೆ ಹೋಗ್ಯಾರ. ಕರ್ಕೊಂಬರ್ತೀನಿ, ಅವ್ನ ಕಡೆ ಒಂದು ಸ್ವಲ್ಪ ರೊಕ್ಕ ಇಸ್ಕೊಂಡು ಒಂದಿಟ್ಟು ಸಾಲಾಗಿಲ್ಲ ಮುಟ್ಸೋಣ ಅಂತ ಹೇಳ್ಯಾನ. ಮತ್ತೆ ಆಕಿ ಬಡ್ಡಿ ಬಂಗಾರ ಮನೆ ಬಂದು ಒದ್ರಾಡ್ಯಾಡ. ಅದ್ಗ ಬ ನಾವು ಮರಿಯಾಗಿ ಮರಿಯಾಗಿ ಅಡ್ಡಾಡಕತ್ತೀವಿ. ಇವತ್ತೇನಾರ ಬಂದ್ರಂದ್ರೆ ಅವಾಗೇನು ರೊಕ್ಕ ಹಾಕಿ ಹೋಗಿ ಕೊಟ್ಟು ಬಿಡ್ತೇವೆ. ಏನು ಬರ್ತಾಳ ಏನೋ ಗೊತ್ತಿಲ್ಲ, ಇಲ್ಲಿಗೆ ಯಾರಿಗೂ ಗೊತ್ತು ಹೇಳಕ್ ಬರಂಗಿಲ್ಲ. ಇಷ್ಟ್ರಾಗ ಬರ್ಬೋದು, ಜಲ್ದಿನ ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಹೌದಾ, ದುಬೈಯಿಂದ ಬಂದಾರಂತ? ಎಲ್ಲಿರ್ತಾರಂತ ಅವರು? ಯವ್ವ, ಅದೇನೋ ನನಗೆ ಗೊತ್ತಿಲ್ಲ, ಕರ್ಕೊಂಡ್ ಬರ್ತಾನಂತ, ಬಂದ್ಮೇಲೆ ಗೊತ್ತಾಗುತ್ತೆ. ನಡಿ, ಮತ್ತೆ ಮಾರಿ ಅದು ತಕೋ. ನಾಷ್ಟ ಯಾವ್ದಾರು ಮಾಡಾಕತ್ತಿ, ಸುರು ಚುರ್ಮರಿ ಸುಸ್ಲ ಮಾಡೀನಿ, ತಿನ್ನಕತ್ತಿ, ಎದ್ದೇಳು. ಪಾಪ. ಹ್ಞೂ ಮಲ್ಲಿಕ ಏನು ಹಣೆ ಬಾರನ ಏನ. ಯವ್ವ ನಂದ ಚಲೋ ಯವ್ವ, ದೇವ್ರಂತ ಗಂಡ ಸಿಕ್ಕನ, ಚಂದಾಗ ನನ್ನ ಗಂಡನ ಜೊತೆ ಜೀವನ ಮಾಡ್ಬೇಕು.
ದೋಸ್ತ, ಇದೆ ನೋಡ ಮನೆ ಹೆಂಗೈತಿ ನಿಮ್ಮ ಮನೆಯ? ಹಾಂ, ಮೈಸೂರು ಅರಮನೆ ಹೇಗೈತಪ್ಪ, ಭಾರಿ ಐತಿ ಬಿಡು. ಅಲ್ಲ, ನಿನಗೊಂದು ಚಂದ ಒಂದು ಮನೆ ಕಟ್ಟಿಸ್ಕೊಳಕ್ಕಾಗಲಿಲ್ಲ, ಏನು ಮಾಡ್ತಿದ್ಯೋ ಇಷ್ಟು ದಿನ? ಹಾಂ, ಏ ಒಳಗೆ ಭಾಳ ಚಂದ ಐತಿ, ನಿನ್ಗೆ ಹೆಂಗೆ ಗೊತ್ತು ಒಳಗೆ ಚಂದ ಐತೆ? ಇದು ನಮ್ದು ಅಪ್ಪಂದು ಹಳಿ ಮನೆ, ಈಗ ಕಟ್ಟಿಸ್ಕೊಳಕ್ಕೆ ರೊಕ್ಕ ಭಾಳ ಬೇಕಪ್ಪ. ನೋಡು, ಸಾಲ ಮಾಡೀನಿ ನಿನ್ನ ಕಡೆನ, ಈಗ ಸಾಲ ಇಸ್ಕೊಂಡು ಆಕಿ ಬಡ್ಡಿ ಬಂಗಾರ ಕೊಡ್ಬೇಕು. ಬಡ್ಡಿಗೆ ಬಡ್ಡಿ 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 ಸೇರಿ ಇಟ್ಟುದ್ದ ಬೆಳೆದೈತಿ. ಏನು ಮಾಡೋದು? ಹಾಂ, ನೋಡೋಣ ಒಂದು ಕಟ್ಟಿಸು, ಏನಾರು ಒಂದು ಕೆಲಸ ಮಾಡ್ತೀನಿ. ಒಂದು ಕಾರ್ ಕೊಡಿಸು, ಒಂದು ಕಾರ್ ಕೊಡಿಸಿದೆ ಅಂದ್ರೆ ಸುಮ್ಮ ಅದನ್ನ ಓಡಿಸ್ಕೊತಾ ಇರ್ತೀನಿ. ಹಾಂ, ಅದರ ಏಟಾಗುತ್ತೆ ನೋಡೋಣಂತ. ಏನಪ್ಪ ದೋಸ್ತಾಗಿ ದುಬೈಯಿಂದ ಬಂದು, ಹಾಂ, ಒಂದಿಟ್ಟು ಬಡ ಫ್ರೆಂಡಿಗೆ ಒಂದಿಟ್ಟು ಏನಾರ ಸಹಾಯ ಮಾಡ್ಬೇಕಪ್ಪ. ಕೊಡಿಸ್ತೀನಿ, ನಾ ಲೋನ್ ಮಾಡಿ ಕೊಡಿಸ್ತೀನಿ. ತಿಂಗಳ ತಿಂಗಳ ಕಂತು ಕಟ್ಕೊಂತ ಹೋಗಿಯ ಕಾರು ಕೊಡ್ಸೋಣಂತ. ನೀ ಕಂತು ಕಟ್ಕೊಂಡು ಹೋಗು, ಆಯಿತಾ? ಏನು ಭಾಳ ಆದ್ರೆ ಒಂದು ಈಗ ಬಡ್ಡಿ ಬಂಗಾರಮ್ಮ ಯಾರಂತ ನಮ್ಗೆ ಗೊತ್ತಿಲ್ಲ. ಹಾಂ, ಅದು ಏನೋ ಇಪ್ಪತ್ತು ಸಾವಿರ ಅಂತಿ, ಅದನ್ನ ಇಪ್ಪತ್ತು ಸಾವಿರ ರೂಪಾಯಿ ನೀನು ಕೊಟ್ಟಿನಿ, ಅವ್ರಿಗೆ ಕೊಡು. ಹಾಂ, ಇದು ಕಾರಿಂದ ಏನೈತಿ, ಇನ್ನೊಂದು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಡ್ತೀನಿ, ಅಷ್ಟು ಕೊಟ್ಟು ತಿಂಗಳ ಏಟೇಟ ಆಗುತ್ತೆ ಕಂತು ಕಟ್ಕೊಂತ ಹೋಗು ಕಾರ್ ತೊಗೊಂಡು. ಹೌದಿಲ್ಲ? ನನಗೂ ಈಗ ಲಗ್ನ ಮಾಡ್ಕೋಬೇಕಾ, ಹುಡುಗಿ ನೋಡತ್ತೀನಿ. ಎಲ್ಲರ ಒಂದು ಚಂದ ಒಂದು ಹುಡುಗಿ ಸಿಕ್ತಂದ್ರೆ ನಾನು ಇದು ಹಳ್ಳ್ಯಾಗ ಸೆಟ್ಲ್ ಆಗ್ಬೇಕಂತ ಮಾಡೀನಿ. ಈ ಊರಾಗ ಇದ್ದು ಏನಾರ ಆ ಕಡೆ ಸಿಟಿ ಕಡೆ ಏನಾರ ಒಂದು ಬಿಸ್ನೆಸ್ ಗಿಸ್ನೆಸ್ ಮಾಡ್ಬೇಕಂತ ಮಾಡೀನಿ ದೋಸ್ತ. ಹ್ಞೂ, ಏನು ನೋಡಪ್ಪ, ಏನೋ ದೋಸ್ತದಿ, ಹಾಂ ಚಡ್ಡಿ ದೋಸ್ತ ನೀನು, ಸಣ್ಣವ್ರಕ್ಕಲ್ಲೇ ಇಬ್ರು ಕೂಡಿ ಆಡಿ ಬೆಳೆದೇವಿ ನೋಡು. ಏನೋ ಕಷ್ಟಕ್ಕೆ ಸಹಾಯ ಮಾಡಕತ್ತಿ ನೀನು, ಇಲ್ಲಂದಿಲ್ಲ. ಇನ್ನೂ ಎಷ್ಟಾಗುತ್ತೆ ಅಟ್ ಕೊಡು, ನಾನು ನಿನಗೆ ಕೊಟ್ಟು ಮುಟ್ಟಿಸ್ತೀನಿ, ಅದನ್ನ ಇಟ್ಕೊಳಂಗಿಲ್ಲ. ಹಾಂ, ಬಾ ಒಳಗೆ. ಸುಬಿ ಸುಬಿ
ಈಗ ಬಂದೆ ಇವರು?
ಇವರ ಹೇಳ್ತಿದ್ನಲ್ಲ ನಮ್ಮ ಫ್ರೆಂಡ್ ಶ್ಯಾಮ್ ಶ್ಯಾಮ್ ಹ್ಞೂ ದುಬೈಯಿಂದ ಬಂದಾರಂದಿಲ್ಲ, ಇವರ ಮನೆ ಕರ್ಕೊಂಬಂದೀನಿ, ಇಲ್ಲೇ ಒಂದು ಎರಡು ಮೂರು ದಿನ ಇರ್ತಾರೆ. ಏನೋ ದೋಸ್ತ, ನೀನು ಹೇಳ್ತೇನ? ಏ ಭಾರಿ ಇದಾಳ, ಇಬ್ರು ಸೇಮ್ ಚಸ್ಮಾ ಹಾಕೊಂಡಿರಿ. ಹಾಂ, ಭಾರಿ ಚಲೋ ಹುಡುಗ ನೋಡೇ ಮಾಡ್ಕೊಂಡು ಬಿಡು.
ನಮಸ್ಕಾರ ರೀ.
ಹ್ಞೂ, ನಮಸ್ತೆ ನಮಸ್ತೆ ನಮಸ್ತೆ.
ಎಲ್ಲಿ ಹೋಗಿದ್ದೆಲೆ? ನಾ ಎಲ್ಲ ಹುಡ್ಕಾಕತ್ತೀನಿ. ನಾನಾ ಸ್ವಲ್ಪ ನೀರು ಕಡೆ ಹೋಗಿದ್ನೆ ಯವ್ವ, ಯಾಕ ಹೊಟ್ಟೆ ಗುಡು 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 ಅಂದಂಗಾಗತ್ತ, ಅದಕ್ಕೆ ಹೋಗಿದ್ದೆ ರೀ. ಮಲ್ಲಿಕನ ಬಡ್ಡಿ ಬಂಗಾರ ಹೊರಗೆ ಹಾಕ್ಬಿಟ್ಟಾರ. ಪಾಪ ಎಲ್ಲಿ ಇರಕ್ ಜಾಗಿಲ್ಲ ಅಂತ ಇಲ್ಲೊಂದು ಎರಡು ಮೂರು ದಿನ ಇರ್ತಾಳಂತ, ಹಿಂದಗಡೆ ಯಾವ್ದಾರ ಒಂದು ಮನೆ ನೋಡ್ಕೊಂಡು ಹೊಕ್ಕಳಂತ. ಇಲ್ಲೇ ಇರ್ಲ್ರಿ.
ಆಯ್ತು ಬಿಡು, ಇರಲಿ. ನಮ್ಮ ದೋಸ್ತನ ಇಲ್ಲೇ ಇರ್ತಾನ, ಅವ್ರು ಇಲ್ಲೇ ಇರ್ತಾರ, ಇರಲಿ ಬಿಡು. ಯಾರು ಇವರು? ಆಂಟಿ ಅನ್ಬೇಕಾ? ನನ್ನ ವಯಸ್ಸಿನಕನೇ ಅದಾಳ ಅನ್ಸತ್ತಿಗೆ. ಏನಲ್ಲಿ? ಹಾಂ,
ಅಯ್ಯ, ಇವ್ರು ನೋಡೋಣ ಯಾಕೆ ನನಗೊಂಥರ ಆಗಕತ್ತೈತಿ. ಹಾಂ, ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ, ಬಯಸಿದೆ ಬಯಸಿದೆ ಪ್ರಿಯತಮನ ಸರಿ ಬಯಸಿದೆ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಏನು ದೋಸ್ತ, ಏನು ಹಂಗೆ ನೋಡ್ಕೊತ ನಿಂತ್ಬಿಟ್ರಲ್ಲ ಇಬ್ರು? ಹಾಂ, <laughs> ಏನಿಲ್ಲ, ಹಂಗೆ ಇವ್ರ ಪಟ್ಕನ ಬಂದು ನೋಡಕತ್ರಲ್ಲ, ಅದ್ರ ಸಂಬಂಧ ಹಂಗೆ ನಾನು ನಿಂತನಪ್ಪ. ಹಾಂ, ಯಾರು ಇವರು? ಭಾರಿ ಅದಾರಲ್ಲ. ಹಾಂ, ಚಂದದ. ಹ್ಞೂ, ಚಂದದಾಳ. ಆರ ಲಗ್ನ ಆಗೈತಿ. ಹಾಂ, ಆಕಿನ ಗಂಡ ಬಿಟ್ಟು ಓಡೋಗ್ಯಾನ. ಇಲ್ಲಿಲ್ಲ, ಇಲ್ಲೇ ಬಡ್ಡಿ ಬಂಗಾರ ಅಂತ ಸಾಲ ಇಸ್ಕೊಂಡಿಲ್ಲ ನಾವು. ಅವ್ರ ಮನೆ ಕೆಲ್ಸಕ್ಕಿದ್ಲು, ಯಾಕೆ ಬಿಡ್ಸ್ಯಾರಂತ ಬಂದಾಳ. ಇಲ್ಲೇ ನನ್ನ ಜೊತೆನೇ ಇರ್ತಾಳಂತ, ಮನೆಯಲ್ಲಾರು ನೋಡ್ತಾಳಂತ. ನೋಡು ಪಾಪ, ಯಾರೂ ಇಲ್ಲ, ಒಬ್ಬೇಕೆದ.
ನಮ್ಗೆ ಹೇಳ್ತ್ರಿ ಮಲ್ಲಿಕಾ. ಹ್ಞೂ
ಈ ಟಚ್ಚಲಿ ಏನೋ ಇದೆ, ಕಣ್ಣಂಚಲಿ ಸುಳಿ ಮಿಂಚಿದೆ. ಅಬ್ಬಬ್ಬಾ, ಈಕಿ ಮುಟ್ಟಿದ್ರ ಏನೇನೋ ಒಂಥರ ಆಗಕತ್ತಲ್ಲ ನನಗೆ. ಹಾಂ, ಈಕಿನ ಸೆಟಪ್ ಮಾಡ್ಕೊಂಬಿಡ್ಲಿ ಅನ್ಸಮ್ಮ. ಏನಾಯ್ತು ಪಾಪ, ಒಂದು ಭಾಳ ಕೊಡ್ತೀನಿ. ಹಾಂ, ಇರಲಿ, ಒಂದಿಟ್ಟು ದೊಡ್ಡ ಕಂಡ್ರು ಪರವಾಗಿಲ್ಲ. ಈಕಿನ ಬದಲು ಮಾಡ್ಬೇಕು. ಈ ಸೀರೆ ಪಾರಿ ಎಲ್ಲ ತೆಗೆದು ಚೂಡಿದಾರ ಗಿಡಿದಾರ ಹಾಕಿ ನನಗೆ ತನ ಮಾಡ್ಬೇಕು ಈಕಿನ. ಹ್ಞೂ, ನೀನು ನೋಡು, ಕೈ ಟಚ್ ಆಗನ ಏನೋ ಒಂಥರ ರೋಮಾಂಚನ.
ಏನು ನನ್ನ ಕೈ ಹತ್ತಿ ಹಿಡ್ಕೊಂಡನ? ಹಾಂ, ನಾನು ಮತ್ತೆ ಬಿಗೆ ಹಿಡ್ಕೊಂಡ್ಬಿಡ್ಲೇನ? ಯಾಕಂದ್ರೆ ಲಡ್ಡು ಬಂದು ಬಾಯಿ ಬಿದ್ದೈತಿ. ದೇವರು ಮೂರು ಚಾನ್ಸ್ ಕೊಡ್ತಾನಂತ, ನನಗಿದು ಮೂರನೇ ಚಾನ್ಸ್. ಹ್ಞೂ, ಇದನ್ನ ಮಾತ್ರ ಕಳ್ಕೊಳಂಗಿಲ್ಲ. ಆ ಗೌಡಗ ಹೊಟ್ಟೆ ಉರಿಬೇಕು. ನಾ ಇಬ್ರು ಇರೋದು ನೋಡಿ ಹೊಟ್ಯಾಗ ಬೆಂಕಿ ಬೀಳ್ಬೇಕು. ಗೌಡನ ಕಿತ್ತ ಎಷ್ಟು ಚಂದ ಅದಾನ ಅವ, ಡುಮ್ಮ ಒಂದಿಟ್ಟು ಚಂದಿಲ್ಲ ನೋಡಿ, ಅವ ಎಷ್ಟು ಚಂದ ಅದಾನ. ಹಾಂ, ಯಪ್ಪ ಯಪ್ಪ ಯಪ್ಪ, ಇದನ್ನು ಮಾತ್ರ ಕಳ್ಕೊಳಂಗಿಲ್ಲ. ಹ್ಞೂ, ಇವನು ಮಾತ್ರ ಬುಟ್ಟಿಗೆ ಹಾಕೊಳ್ಳೋದ.
ಏನ್ರಿ ಮಲ್ಲಿಕಾ ಅವ್ರಿ, ಆ ಕಡೆ ನೋಡ್ಕೊತ ನಿಂತಿರಲ್ಲ, ನನ್ನ ಕೈ ಬಿಡ್ರಿ, ಇಷ್ಟೇ ಗೊತ್ತಿಡ್ತೀರಿ.
ಕೈ ಹಿಡಿದ್ನೇನ್ರಿ? ಅಯ್ಯ, ಗೊತ್ತಾಗ್ಲಿಲ್ರಿ, ನಾನು ಹಂಗ ಯಾವ್ದೋ ಒಂದು ಯೋಚನೆ ಮಾಡಕತ್ತಿದ್ದೆ, ಹಂಗೆ ಹಿಡ್ಕೊಂಡೆ. ಹಾಂ, ಆಯ್ತಾಳ್ರಿ.
ಏನೋ ದೋಸ್ತ, ಬಂದುಗಳೇನ ನನ್ನ ಹೆಂಡತಿ ಗೆಳತಿಗೆ ಲೈನ್ ಬಿಡಕತ್ನೆ ಏನು? ಹಾಂ, ಅಯ್ಯಪ್ಪ, ಹಂಗೆಲ್ಲ ಮಾಡ್ಕೋಬೇಡ, ಇದು ಹಳ್ಳಿ ಐತಿ. ಹಾಂ, ನಡಿ ನಡಿ, ಒಳಗೆ ಹೋಗೋಣ, ನಾಷ್ಟಾದು ಮಾಡೋಣ. ಈಗ ಆ ಕಡೆ ಊರು ಸುತ್ಕೊಂಬರೋಣ ಅಂತ ನೋಡಕತ್ತಿ. ಮತ್ತೆ ನೀ ಇಲ್ಲೇ ಇರ್ತೀನಿ ಅಂತಿ, ಒಂದಿಟ್ಟು ಹಳ್ಳಿ ನೋಡಕತ್ತಿ.
ಏ ಮಲ್ಲಿಕಾ, ಬಾ, ಒಂದೆರಡು ಬಜ್ಜಿ ಮಾಡೋಣ ಅಂತ ಮತ್ತೆ ಅವ್ರಿಗೆ ಹಾಕಿ ಕೊಟ್ರ ತಿಂತಾರ. ಬಾ ನೀನು, ಇದು ಸೀರೆ ಬೇರೆ ಕೊಡ್ತೀನಿ, ಉಟ್ಕೊಳಕತ್ತಿ ಬಾ.
ನಿಮ್ಮನ್ನು ನೋಡಕತ್ರ ಹಿಂಗೆ ನೋಡಬೇಕು ಅಂತ ಅನ್ಸಕತ್ತೈತಿ ಮಲ್ಲಿಕಾ.
ನನಗೂ ಅಷ್ಟೇ. <laughs> ಏನ್ಲಿ, ಏನ ಅಂದ ಗುನು ಗುನು ಅಂತೇಳಿ ಏನು ಲೈನ್ ಹೊಡ್ಯಾಕತ್ನೇನು? ಹ್ಞೂ, ಲೈನ್ ಹೊಡ್ಯಾಕತ್ತನ. ಲಡ್ಡು ಬಂದು ಬಾಯಿ ಬಿದ್ದಂಗೆ ಆಗೈತೆ ನನಗಂತೂ. ಯವ್ವ, ಏನು ಖುಷಿ ಆಗತೈತೆ ನೀನು. ನನಗೆ ಹಸುನ ಇಲ್ವಾ ಯವ್ವ, ನಂಗೆ ನಾಷ್ಟ ಬೇಡ, ಚಾ ಬೇಡ, ಏನೂ ಬೇಡ ಯವ್ವ. ನಾ ಚಂದಕ್ಕೆ ರೆಡಿ ಆಗ್ಬೇಕಾ ನೀನು? ಆ ದುಬೈಯಿಂದ ಅಷ್ಟು ಚಂದ ಅದಾನ, ನಾನು ಚಂದ ರೆಡಿ ಹಾಕಿನಿ ಯವ್ವ. ನೋಡೋಣ ಯವ್ವ, ಇದುವರ ಏನಾರ ಆಗುತ್ತಾ ಏನಂತೇಳಿ. ಹ್ಞೂ ಯವ್ವ, ಎಲ್ಲರ ಒಂದು ಸೆಟ್ಲ್ ಆದ್ರೆ ಸಾಕೈತೆ ಯವ್ವ ನನ್ನ ಜೀವನ. ಬರ್ಲಿ ಬಾ, ಚಂದ ಒಂದು ಸೀರೆ ಕೊಡ್ಬಾ, ಚಂದ ಕೊಡ್ತೀನಿ ಬಾ. ಸುಮ್ಮನಿರಲೇ, ಅವ ದುಬೈಯಿಂದ ಬಂದಾನ, ಒಂದೇನು ಹಿಂದಿಂದ ಇದು ಹೆಂಗೈತೆ ಏನ ಜೀವನ ಯಾರಿಗೊತ್ತು ಎಲ್ಲ ತಿಳ್ಕೊಂಡಂತ ನನ್ನ ಗಂಡಗೆಲ್ಲ ಕೇಳ್ತೀನಿ. ನೀನು ಪಟಕನ ಹಳಕ್ ಬೀಳ್ಬೇಡಲೇ, ಸ್ವಲ್ಪ ಸಮಾಧಾನ ಸಮಾಧಾನ. ಯವ್ವ, ಹೆಂಗಾರ ಇರ್ಲಿವ ಯವ್ವ, ನನ್ನ ಮಾತ್ರ ಚಲೋ ನೋಡ್ಕೊಂಡ್ರೆ ಸಾಕು. ಹೆಂಗೆ ಹಾಕಿರ್ಲಿ, ನನಗದೇನು ಬೇಕಾಗಿಲ್ಲ. ನನಗಂತೂ ಭಾಳ ಇಷ್ಟ ಆಗೈತಿ. ನೀ ಏನಾರ ಹೇಳು, ನನಗಂತೂ ನನಗೆ ಭಾಳ ಖುಷಿ ಆಗ್ಬಿಟ್ಟೈತೆ. ನೀನು ನೀನು ನಿನಗೇನು ಅನ್ನಂಗಿಲ್ಲ, ಆಮೇಲೆ ಹೇಳ್ತೀನಿ ಅಂತ. ನಡಿ ಹೋಗು ನಡಿ. ಯವ್ವ, ನಮ್ದಕ್ಕಿ ಸಾಲಿಗೆ ಹೋಗುತ್ತೆ, ನೀನೇನು ಅಡಿಗೆ ಮಾಡಿಲ್ಲ ನನಗೆ ತಿನ್ನಕ್ಕೆ. ಬ್ಯಾಸರ ಆಗೈತಿ, ಹೋಗು ನಿಮ್ ಬಾಬಾನ ಕರಿ, ಏನಾರು ತಂದು ಕೊಡ್ತಾರೆ ತಿನ್ಕೊಂಡು ಹೋಗು. ನಮ್ದಕ್ಕೆ ಏನು ಕೇಳಕ್ ಹೋಗ್ಬೇಡ ನೀನು.
ಫಾತಿಮಾ, ನಿಮ್ದಕ್ಕೆ ಯಾಕೆ ಇಂಥ ಬೇಸರಾಗಿ ಕುತ್ಕೊಂಡು? ಹಾಂ, ಅಲ್ಲಿ ನಮ್ದಕ್ಕೆ ಒಂದೇ ಕೆಲಸ ಮಾಡಕತ್ತೈತಿ, ನೀನು ಬರೋದಕ್ಕಾಗೋದಿಲ್ಲೇನು? ಹಾಂ.
ಅದಕ್ಕೆ ಇವತ್ತ ನೀನೇನು ಕೇಳಬೇಡ, ನನಗೆ ಬಾಳ ಬ್ಯಾಸರ ಆಗೈತಿ.
ಪಾತಿ ಬಾಳ ಬ್ಯಾಸರ ಮಾಡ್ಕೊಂಡೆ ಅಂತ ಅದಕ್ಕೆ ಬಂದೇವ ನಾವು ಮಾತಾಡ್ಸಕ. ಹಾ, ಪದ್ಯ ಹೇಳಿದ್ಲು.
ನಮ್ದಕ್ಕೆ ಪಾತಿಮಾ ಹಿಂಗೆ ಕುತ್ಕೊಂಡಾಳ, ಯಾಕ ಗೊತ್ತಿಲ್ಲ, ಸಪ್ಪ ಮಾಡಿಕೊಂಡು ಕುಂತಾಳ. ಕೇಳಿದ್ರು ಏನು ಹೇಳಕತ್ತಿಲ್ಲ. ನೀವ ಸ್ವಲ್ಪ ಕೇಳ್ರಿ. ನಮ್ಮ ಬೇಟಿ ಕರ್ಕೊಂಡು ನಾನು ಅಂಗಡಿಗೆ ಹೋಗ್ತೀನಿ.
ಪಾತಿ, ಇಷ್ಟಕ್ಕ ಇಷ್ಟಕ್ಕ ಜಗಳ ಮಾಡ್ಕೊಂಡು ಬಂದು ಹಿಂಗ್ ಸೆಟ್ಕೊಂಡ್ ಕುಂತ್ರೆ ಹೆಂಗ? ಹಾ, ಆಕಿನ ಗುಣ ಗೊತ್ತೈತಿಲ್ಲ, ಸ್ವಲ್ಪ ಆಕಿ ಜಗಳ ಗಂಟಿನ ಅದ, ಅದಕ್ಕೆ ಆಕಿಗೆ ಜಗಳ ಗಂಟ ಜೈ ಅಂತ ಹೇಳಿ ಅಂತೇನೋ. ಅಯ್ಯ, ಆಕಿನ ಮಾತಿಗೆಲ್ಲ ಹಿಂಗ ಕುಂದ್ರದನ್ ಎದ್ದೇಳು. ಯಾವ ಆಕಿಂದ ಹಂಗೈತೆ ಅನ್ನೋದು ಗೊತ್ತೈತಿಲ್ಲ. ಆಕಿಂದ ಗನ ಹೊಲಸ ಯಾವ, ಹಾ, ಆಕಿನ ಗನ ಹೊಲಸ. ಆಕಿ ಸ್ವಚ್ಛ ಇರೋದಿಲ್ಲ, ಒಂದಿನ ಸ್ವಚ್ಛ ಇರುತ್ತ, ಒಂದಿನ ಹೊಲಸ ಇರುತ್ತ. ಹಾ, ಅದಕ್ಕೆ ಅದನ್ನ ನಾವು ನೋಡಂಗ ಇಲ್ಲ. ಹಾ, ಸುಮ್ಮನೆ ಇದ್ದು ಬಿಡ್ಬೇಕು. ನೋಡಿದ್ರು ಕೂಡ ಹಿಂಗ ಮನ್ಸಿಗೆ ಭಾಳ ಬೇಸರ ಆಗುತ್ತೆ ನೋಡು. ಆಕಿ ನೋಡಕ್ ಯಾಕೆ ಹೋಗಿದ್ದಿ ನೀನು ಎಲ್ಲ ಬಿಟ್ಟು? ಹಾ, ನಿಮ್ದಕ್ಕೆ ಏನೋ ಮಾತಾಡಕತ್ತೈತಿ, ನನಗೇನು ಅರ್ಥ ಆಗ್ತಿಲ್ಲ ನಿಮ್ದಕ್ಕೆ. ಯವ್ವ, ಆಕಿ ಮಾತಾಡೋದು ನೀನು ಮಾತಾಡೋದು ಎಲ್ಲ ಒಂದ. ಹಾ, ಸಾಕು, ಎದ್ದೇಳು, ಹೋಗೋ ನಡಿ. ಆಕಿ ಜೈನ್ ಮನೆಗೆ ಹೋಗೋ ನಡಿ. ನಮ್ದಕ್ಕೆ ಬರಂಗಿಲ್ಲ, ನಮ್ದಕ್ಕೆ ಆಕಿನ ಮಕ ನಾನು ನೋಡಂಗಿಲ್ಲ. ನಮ್ಗ ಬಾಳ ಬ್ಯಾಸರ ಮಾಡ್ಯಾಳ ಆಕಿ, ಅದಕ್ಕ ನೀ ಬರ್ತೀಯಾ ಇಲ್ಲ? ಹಾ, ಎದ್ದೇಳು. ಆಕಿ ಒಬ್ಬಾಕಿ ಮಲ್ಲವನು ಹಂಗ ಜಗಳ ಮಾಡಿಬಿಟ್ಲು, ಈಗ ನೀವು ಜಗಳ ಮಾಡಿ ಹಂಗ ಬಿಡ್ತೀರೇನು? ಯಾರು ಕಾಣ್ ಬಿದ್ದೈತೆ ನಮ್ ಗೆಳತನ ಮೇಲೆ? ಹಂಗ ಮಾಡಕ್ ಹೋಗ್ಬೇಡ. ಏನ್ ದೊಡ್ಡದಾಗಿ ಮಾತಾಡಿಲ್ಲ ಆಕಿ, ಜೈದು ಗುಣ ಹಂಗೈತಿ, ನಿನ್ ಗೊತ್ತಿದ್ದನು ಹಿಂಗ್ ಮಾಡಕತ್ತಿ ನೀನು. ನಡಿ ನಡಿ ಹೋಗೋಣ. ನಮ್ದುಕ್ಕಿ ಮಾತ್ ಬಿಡ್ಬೇಕಂತೇನಿಲ್ಲ, ನಮ್ದುಕ್ಕಿ ಅದಕ್ಕೆ ಬಾಳ ಬೇಸರ ಆಯ್ತು, ಹಿಂಗ ಅಂದ್ಬಿಟ್ಲಲ್ಲ ಅನ್ನೋದಕ್ಕ. ಅದು ಒಂದ ಕಾರಣಕ್ಕನೇ ನಾನು ಬಂದು ಸುಮ್ಮ ಕುತ್ಕೊಂಡಿದ್ದೀನಿ ಅಷ್ಟೇ. ಹ್ಮ್, ಬಾ ಹೋಗೋನು. ಹ್ಮ್, ಈಕಿಂದ ಕನ ಚಲೋ ಐತೆವ ಯವ್ವ. ಹಾ ನೋಡು, ಪಾಪ ಹೇಳಿದ್ರಣ ಎದ್ದ ನಿಂತು ಹೋಗು ನಡಿ ಅಂತ. ಬಾ ಚಲೋ ಐತಿ ಬಿಡ್ಲೆ ನಿಂದು.